ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ. ಸೈನಿಕ, ಭಾರತಾಂಬೆಯ ಹೆಮ್ಮೆಯ ಪುತ್ರ, ಅಂತಹ ಸೈನಿಕನ ಕೈ ಹಿಡಿದ ನಾನೇ ಪುಣ್ಯವತಿ, ನಾನೇ ಪುಣ್ಯವತಿ. ಹೌದು, ಇವತ್ತು ಬೆಳಗ್ಗೆ 11:30 ಅನ್ನುಷ್ಟರಲ್ಲಿ ಮನೇಲಿರ್ತೀನಿ ಅಂತ ಫೋನ್ ಮಾಡಿದ್ರು ನಿನ್ನೆ ಸೂರ್ಯ. ಆದ್ರೆ ಇಷ್ಟೊತ್ತಾದ್ರೂ ಒಂದು ಫೋನು ಇಲ್ಲ, ಯಾಕೆ ಇವ್ರು ಇನ್ನೂ ಬರ್ಲಿಲ್ಲ? ಬಹುಶಃ ಎದುರಾಳಿಗಳು ಮತ್ತೇನಾದ್ರೂ ನಮ್ಮ ದೇಶದ ಮೇಲೆ ದಂಡೆತ್ತಿ ಬಂದಿರಬಹುದೇ? ಇವರನ್ನ ಮರಳಿ ಯುದ್ಧಕ್ಕೆ ಕರೆಸ್ಕೊಂಡಿರ್ಬಹುದೇ? ಛೇ, ಹಾಗೇನಾದ್ರೂ ಇದ್ರೆ ನನಗೆ ವಿಷಯ ತಿಳಿಸ್ತಾ ಇದ್ರಲ್ಲ. ಫೋನ್ ಬೇರೆ not reachable ಬರ್ತಾ ಇದೆ, ಏನಾಯ್ತೋ ಏನೋ, ಯಾಕೋ ಏನೋ. ಬರ್ಲಿ, ಯಾವಾಗ ಬರ್ತಾರೋ ಬರ್ಲಿ, ಎಷ್ಟೊತ್ತಿದ್ರೆ ಇವತ್ತು ಬಂದೇ ಬರ್ತಾರೆ ಅಂತ ನನ್ನ ಮನಸ್ಸು ಸಾರಿ ಸಾರಿ ಹೇಳ್ತಾ ಇದೆ. ಅವ್ರು ಬರೋರ್ಗೂ ಇದ್ದೇ ಇದೆಯಲ್ಲ, ಅವರ ನೆನಪಿನಲ್ಲೇ ಕವನ ಗೀಚು. ಬೆಳಕು ನೀಡುವ ಸೂರ್ಯ ಎಂದೆಂದಿಗೂ ಅಜರಾಮರ ಆ ಬಾಳಲ್ಲಿ. ನನ್ನ ಬಾಳಿನಲ್ಲಿ ಬೆಳಕು ನೀಡುವ ಸೂರ್ಯ ಎಂದೆಂದಿಗೂ ಅಜರಾಮರ ಈ ಪುಟ್ಟ ಹೃದಯದಲ್ಲಿ. ಎಂದೆಂದಿಗೂ ನಿಮ್ಮ ಬಾಳ ಬಳ್ಳಿಯಲ್ಲಿ ನಗುವ ಹೂವಾಗಿ ಅರಳುವ ಆಸೆ ಹೊತ್ತ ನಿಮ್ಮ ಸತಿ ಸುಮತಿ.
ಮಾವು ಮಲ್ಲಿಗೆಯಂತೆ, ಬೆಲ್ಲ ಮೆಣಸೆಯಂತೆ, ಕಲ್ಲು ಸಕ್ಕರೆಯಂತೆ, ಹಾಲು ಜೇನಿನಂತೆ ಸಂತಸದ ಮಳೆ ಹರಿಸಿದೆ ನನ್ನ ಬದುಕಲ್ಲಿ ನೀನು. ಈ ಕ್ಷಣದಿ ಬಂದೆ ನಿನ್ನೆದುರಲ್ಲಿ.
ನಾನು ಇಷ್ಟೊತ್ತು ನಿಮ್ ದಾರಿನೇ ಕಾಯ್ತಾ ಇದ್ದೆ, ಯಾವಾಗ ಬಂದ್ರಿ?
ಆಗ್ಲೇ ಬಂದೆ. ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ಈ ಬಣ್ಣ ಬಣ್ಣದ ಪೀತಾಂಬರ ಉಟ್ಕೊಂಡು ನಿನ್ನ ಸ್ವರ ಮಾಧುರ್ಯದಿಂದ ಕವನವನ್ನು ವಾಚಿಸುತ್ತಿದೆಯಲ್ಲ, ಆವಾಗ್ಲೇ ಬಂದೆ. ಏನಮ್ಮವರು ಕವಿತ್ರಿ ಆಗ್ತಾ ಇದ್ದೀರಾ?
ಏನು? ನಾನ್ ಕವಿಯತ್ರಿ ಆಗೋದಕ್ಕೆ ಕಾರಣ ಯಾರು ಹೇಳಿ?
ಯಾರು?
ನೀವೇ.
ನಾನಾ? ಅದು ಹೇಗೆ ನಾನು ಕಾರಣ ಆಗ್ತೀನಿ?
ಹೇಗೆ ಅಂದ್ರೆ, ನೀವು ನನಗಾಗಿ ಬರಿತಾ ಇದ್ರಲ್ಲ ಪತ್ರ, ಆ ಒಂದೊಂದು ಪತ್ರಗಳ ಓದ್ತಾ ಓದ್ತಾ ಬೆಂಕಿ ಮುಂದೆ ಬೆಣ್ಣೆ ತರ ನಾನೇ ಕರ್ಗು.
ಓದ್ತಾ ಓದ್ತಾ ಬೆಂಕಿ ಮುಂದೆ ಬೆಣ್ಣೆ ಕರಗಿದಾಗಲೇ ತಿನ್ನೋದಕ್ಕೆ ಶುದ್ಧವಾದ ತುಪ್ಪ ಸಿಗೋದು. ಸುಮತಿ, ಇವತ್ತು ಆ ನಮ್ಮ ಪತ್ರದ ನೆನಪಿನ ಸಿಹಿ ಪೆಟ್ಟಿಗೆನ ಈ ನಿನ್ನ ಮನೋಮಂದಿರದ ಮಂಚದಲ್ಲಿ ಕೂತ್ಕೊಂಡು ಬಿಚ್ಚುತ್ತಾ ಬಿಚ್ಚುತ್ತಾ ಮುತ್ತಿನ ಮಳೆ ಸುರಿಸ್ಬಿಡೋಣವಾ?
ಅಯ್ಯೋ, ಏನ್ರಿ ಇದು ಇಷ್ಟೊತ್ತಲ್ಲಿ? ಅಯ್ಯೋ,
ಏನಾಗಿದೆ ಇಲ್ಲಿ? ಪ್ರಶಾಂತವಾದ ಸ್ಥಳ, ಹಕ್ಕಿಗಳ ಚಿಲಿಪಿಲಿ ಕಲರವ, ಚಿಗುರಿನಂತ ಮಾಮರದಿಂದ ಅಲೆ ಅಲೆಯಾಗಿ ತೇಲಿ ಬರ್ತಾ ಇರೋ ಕೋಗಿಲೆ ಇಂಪಾದ ಧ್ವನಿ, ಇವುಗಳೆಲ್ಲವನ್ನ ನೋಡ್ತಾ ಇದ್ರೆ ನನ್ನ ಮೈಮನಗಳಲ್ಲಿ, ರೋಮ ರೋಮಗಳಲ್ಲಿ ಪ್ರೇಮದ ಬಯಕೆ ಹೆಚ್ಚಾಗ್ತಾ ಇದೆ.
ನೋಡ್ತಾ ಇದ್ರೆ ನಿಮ್ ಮಗು ಏನಾದ್ರೂ ಬಂದ್ಬಿಟ್ರೆ?
ಮಗುನ ಅಲ್ಲ ಕಣೆ, ಈಗ ಸ್ಕೂಲ್ ಟೈಮು, ಅವ್ರು ಹೇಗೆ ಬರೋದಕ್ಕೆ ಸಾಧ್ಯ?
ಬರ್ತಾರೆ, ಕಾಯ್ತಾ ಇರ್ತಾರೆ.
ಏನೇನೋ ನೆಪ ಹೇಳಿ ಆಟ ಆಡ್ತಾ ಇದೀಯ ನನ್ನ.
ಹಾಗೇನಿಲ್ಲ ರೀ, ಇದುವರೆಗೂ ನೀವು ಯಾವಾಗ ಬರ್ತೀರೋ ಅಂತ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದೆ. ಈಗ ನೀವು ಬಂದಿದ್ದೀರಲ್ಲ, ನೋಡ್ತಾ ಇರಿ, ನಿಮ್ ಪ್ರೀತಿನ ಪಟ್ಟಿ ಸಮೇತ ವಸೂಲ್ ಮಾಡ್ಬಿಡ್ತೀನಿ.
ಓಹೋ, ಬಡ್ಡಿ ಸಮೇತ ವಸೂಲು ಮಾಡ್ತೀಯ ನೀನು?
ಆಹಾ,
ಮೊದಲು ಅಸಲು ಕೊಡ್ಬಾ, ಬಡ್ಡಿ ಆಮೇಲೆ ನೋಡೋಣ.
ಚೆಲುವೆನ್ನ ಚೆಲುವಿನ ತಾಣ ಸೆಳೆಯುವ ಪ್ರೇಮಿಗೆ ಕಾರಣ.
Jai Hind Major Surya.
Jai Hind. Yes sir.
Major Surya, Pakistani सेना सीमा पर आक्रमण कर रही है, युद्ध की आशंका है, आपको तुरंत निकल जाना चाहिए और ड्यूटी पर रिपोर्ट करना चाहिए। You have been made the commander of this army mission. You should go immediately. Jai Hind.
Jai Hind.
ಕಾಲ್ ಬಂದಿದ್ದು ಅಲ್ಲಿಂದ ತಾನೇ? ಏನ್ರಿ ಇದು? ನೀವು ರಜೆ ತಗೊಂಡು ಹೆಂಡತಿ ಮಗನ ಜೊತೆ ಹಾಯಾಗಿರ್ಬೇಕು ಅಂತ ಬಂದಾಗಲೆಲ್ಲ ಏನಾದ್ರೂ ಒಂದು ನೆಪ ಒಡ್ಡಿ ಕರೆಸ್ತಾನೆ ಇರ್ತಾರೆ. ಒಟ್ಟಿನಲ್ಲಿ ನಿಮ್ ಜೊತೆ ಸಂತೋಷವಾಗಿ ಕಾಲ ಕಳೆಯೋದನ್ನ ಆ ವಿಧಿ ನನ್ನ ಹಣೆಯಲ್ಲಿ ಬರ್ದಿಲ್ಲ ಅನ್ಸುತ್ತೆ.
ಸುಮತಿ, ಯಾಕೆ ಅಷ್ಟು ವ್ಯಥೆ ಪಡ್ಕೊತಾ ಇದೀಯ? ನಿನ್ನ ಗಂಡನ ಪರಾಕ್ರಮದ ಮೇಲೆ ನಂಬಿಕೆ ಇಟ್ಟ ಆ ನನ್ನ ಮಿಲಿಟರಿ ಹೈಯರ್ ಆಫೀಸರ್ಸ್ ಈ ಮಿಷನ್ಗೆ ನನ್ನನ್ನ ಚೀಫ್ ಕಮಾಂಡರ್ ಆಗಿ ನೇಮಕ ಮಾಡಿದ್ದಾರೆ. ಸುಮತಿ, ಆ ಗುಹೆಗೆ ಪಾಕಿಗಳನ್ನ ಒತ್ತೋಡಿಸ್ತೀನಿ, ನನ್ನ ಪ್ರಾಣನೇ ಪಣಕ್ಕಿಟ್ಟು ಹೋರಾಡ್ತೀನಿ.
ಚಿಂತೆ ಮಾಡಬೇಡ.
ಎದುರಾಳಿಗಳು ನಮ್ಮ ದೇಶದ ಮೇಲೆ ದಂಡೆತ್ತಿ ಬರುವಾಗ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡೇ ಬಂದಿರ್ತಾರೆ ಅಲ್ವೇ?
ಎಂತಹ ಸಿದ್ಧತೆಗಳನ್ನೇ ಮಾಡ್ಕೊಂಡು ಬಂದಿರ್ತಾರೆ, ಅದೆಂತಹ ತಂತ್ರ ಕುತಂತ್ರಗಳನ್ನೇ ಮಾಡ್ಲಿ, ಅದೆಲ್ಲವನ್ನು ದಿಟ್ಟತನ ಮೆಟ್ಟಿ ಬರ್ತೀನಿ. ಸುಮತಿ, ಇದು ನಿರ್ಣಾಯಕ ಯುದ್ಧ. ಈ ಯುದ್ಧದಲ್ಲಿ ನಾನ್ ಗೆದ್ದು ತ್ರಿವರ್ಣ ಧ್ವಜನ ಎತ್ತಿಡ್ತೀನಿ. ಒಂದು ವೇಳೆ ನಾನ್ ಸತ್ತು ಹುತಾತ್ಮ ಆದ್ರೆ ಈ ನನ್ನ ಪಾರ್ಥಿವ ಶರೀರದ ಮೇಲೆ ನನ್ನ ರಾಷ್ಟ್ರ ಧ್ವಜನ ಹೊತ್ಕೊಂಡು ಬರ್ತೀನಿ. ಒಂದಂತೂ ಸತ್ಯ, ಈ ಬಾರಿ ಈ ನನ್ನ ಹುಟ್ಟೂರು ಸುಕ್ಷೇತ್ರ ಕೊಪ್ಪಳಕ್ಕೆ ಇಂಡಿಯನ್ ಬರೋದಂತೂ ಸತ್ಯ ಸತ್ಯ ಸತ್ಯ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಈ ನಿಮ್ಮ ದೇಶ ಪ್ರೇಮ ಕಂಡು ನನ್ನ ಹೃದಯ ತುಂಬಿ ಬರ್ತಾ ಇದೆ ರೀ. ನಿಮ್ಮಂತಹ ಸೈನಿಕನ ಹೆಂಡತಿ ಆಗಿದ್ದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ ರೀ. ನೋಡಿ, ನನಗೆ ಎಷ್ಟೇ ಬೇಜಾರಾದ್ರೂ ಸರಿ, ನಾನು ಅದನ್ನ ದಿಲ್ನಲ್ಲಿ ಸಹಿಸ್ಕೋತೀನಿ. ಆದ್ರೆ ನೀವು ಮಾತ್ರ ಗೆದ್ದೇ ಬರಬೇಕು ರೀ, ಜಯ ಕಲಿಸ್ಬೇಕು. ನೋಡಿ, ನಿಮ್ಮ ಮಗನನ್ನು ಕೂಡ ನಿಮ್ಮ ಕನಸಿನಂತೆ ಬೆಳೆಸ್ತೀನಿ. ನಿಮ್ಮ ಹಾಗೆ ಅವನನ್ನು ಒಬ್ಬ ಸೈನಿಕನನ್ನಾಗಿ ಮಾಡ್ತೀನಿ ರೀ, ಸೈನಿಕನನ್ನಾಗಿ ಮಾಡ್ತೀನಿ. ಒಂದ್ ನಿಮಿಷ.
ವೀರ ಮರಿಗಳೇ, ತ್ಯಾಗ ಬಲಿದಾನ ಮೂಟ ಮಣಿಗಳೇ, ಯಾವ ಹಳ್ಳಿಯೋ ಯಾರ ಪಳ್ಳಿಯೋ, ನಾಡ ಬೆಳಗುವ ಭುವನ ನಲಿಗಳೇ, ಪರ್ವತದ ಮಡಿಲಿಗೆ ಪ್ರಾಣವ ಪಣವಿಟ್ಟ.